ಈಗೇನು ನಿಮ್ಗೆ ಎದುರುಗಡೆ ಕಾಣಿಸುತ್ತಲ್ಲ ಸರ್, ಆ ಕೆರೆಗೆ ಕಟ್ಟಿದಂಥ ಅಣೆಕಟ್ಟು ಸರ್ ಅದು.
ಹಾಂ ಸರ್. ಹಾಂ ರೀ.
ಅದು ಉದ್ದ ಏನದ ಸರ್, ಎರಡು ಸಾವಿರದ ಆರುನೂರ ಅರವತ್ತೆರಡು ಅಡಿ ಉದ್ದ ಅದ ಸರ್.
ಹಾಂ.
ಯಾವ್ದ್ರಿ ಈ ದೊಡ್ಡ ಕೆರೆ ಸರ್.
ಹ್ಞೂ ರೀ.
ಅದು ಡೆ ಸ್ಥಳದಿಂದ ಡೆಪ್ತ್ ಅದು ಎಷ್ಟು ಅದಪ್ಪ ಅಂದ್ರೆ ಇಪ್ಪತ್ತೇಳು ಅಡಿ ಅದ ಸರ್.
ಹಾಂ.
ಯಾವ್ದ್ರಿ ಇದ್ರದ್ದು ಬಹುಶಃ ಇದು ಏನಾಗಿದೆ ಸರ್, ಮುಂಬೈ ಪ್ರೆಸಿಡೆನ್ಸಿ ಒಳಗೆ ಅತಿ ದೊಡ್ಡ ಕೆರೆ ಅಂತ ಹೆಸರನ್ನ ಪಡೆದಂಥ ಕೆರೆ ಸರ್.
ಹ್ಞೂ ಹ್ಞೂ.
ಈಗ ಅದು ಅಲ್ಲಿಂದ ಗೋಪ್ ಗೋಪ್ ಕಾಣಿಸ್ತದಲ್ಲ ಸರ್, ನೀರು ಬಿಡೋ ಕಾಲುವೆ, ಅದು ಅದ್ರ ಕೆಳಗಡೆ ಏನದ ಸರ್, ಸಿದ್ದರಾಮ ಕವಲಿ ಅಂತ ಹೆಸರು ಸರ್.
ಕಾಣಿಸ್ತದಲ್ಲ ರೀ. ಹಾಂ ರೀ. ಹಾಂ ಹಾಂ.
ಸಿದ್ದರಾಮ ಅಂತಂದ್ರೆ ನಮ್ಮ ಮೂಲ ನಮ್ಮ ಮನೆತನದಲ್ಲಿ ಇದ್ದಂಥ ಒಬ್ಬ ಇದು ಸರ್, ಅವ ಕರು ದನ ಕಾಯತಕ್ಕಂಥ ಒಬ್ಬ ಆಳ್ ಮನುಷ್ಯ ಸರ್ ಅವ. ಅವ ನಮ್ಮ ಗೌಡ್ರ ಮನೆತನದಲ್ಲಿ ಏನು ಮಾಡಿದ್ದ ಸರ, ಆ ದನ ಕಾಯ್ಲಿಕ್ಕೆ ಬಂದಿದ್ದ ಸರ್. ಅವ ಬೇರೆ ಊರಿನವ್ರಿ, ಅವರು ಗೌಡ್ರ ದನಗಳು ಭಾಳಷ್ಟು ಇರೋದ್ರಿಂದ ಅಲ್ಲಿ ಕಾಯ್ಲಿಕ್ಕೆ ಬಂದು ಉಳಿದಿದ್ದ ಸರ್. ಅವ ದಿನಗಳು ಏನು ಮಾಡ್ತಿದ್ದ, ಕೆರೆಗಳಲ್ಲಿ ಏನು ಮಾಡ್ತಿದ್ದ, ದನಗಳನ್ನು ಬಿಟ್ಕೊಂಡು ಹೋಗ್ತಿದ್ದ ಸರ್. ಹೋಗ್ತಾ ಹೋಗ್ತಾ ಈ ಒಂದು ದಿವಸ ಏನು ಮಾಡ್ತಾನೆ, ದನಗಳ ಬಿಟ್ಟಿರ್ತಾನೆ ಸರ್. ಅವು ದನಗಳು ಮನೆಗೆ ಬರೋದೇ ಇಲ್ಲ ಸರ್. ಅವು ಅವು ಮನೆಗಳು ಬರ್ಲಾರ್ದಾಗನ ಅವ್ರು ಗೌಡ್ರು ಏನು ಮಾಡ್ತಾರೆ, ಯಾಕೋ ಸಿದ್ಧ ದನಗಳು ಬಂದೇ ಇಲ್ಲಲ್ಲ, ಏನು ಮಾಡಿ ಅಂತಂದ್ರೆ ಅವು ಸಿಗೋದೇ ಇಲ್ರಿ. ಸಿಗಲಾಗನ ಅವ್ನ ಏನು ಮಾಡ್ತಾರೆ, ಗದರಿಸ್ತಾರೆ ಸರ್.
ಹಾಂ ರೀ.
ಯಾಕೋ ಸರಿಯಾದ ದನ ಕಾಯಿಲೆ ಎಲ್ಲೇ ಕೂತಲ್ಲೇ ಕೂಡ್ತಿ ಅಂತೇಳಿ. ಅವ ಏನು ಮಾಡಿಬಿಡ್ತಾನೆ ಸರ, ಅವ್ರ ಗೌಡ್ರ ಮನೆಯಿಂದ ಆ ಒಂದು ಅಲ್ಲಿ ಎದ್ದು ಓಡ್ಕೋತ ಬಂದು ಬಿಡ್ತಾನೆ ಸರ್. ಅವ ಓಡಿ ಬಂದು ಇಲ್ಲಿ ಕೆರೆ ಒಳಗೆ ಬಂದು ಬಿಡ್ತಾನೆ ಸರ್. ಅವ ಸಾಯಂಕಾಲ ಆದರೂ ಬರಲಿಲ್ಲ ಬರಲಿಲ್ಲ ಅಂತ ಗೌಡ್ರು ಭಾಳಷ್ಟು ವಿಚಾರ ಮಾಡ್ತಾರೆ ಸರ್. ಯಾಕೆ ಬರಲಿಲ್ಲ, ಸಿದ್ಧ ಎಲ್ಲಿ ಹೋದ ಅಂತೇಳಿ ನೋಡ್ಕೋತ ಕೆರೆ ಒಳಗೆ ಇಲ್ಲಿ ಬರ್ತಾನೆ ಸರ್. ಇಲ್ಲಿ ಬರೋದ್ರಾಗ ಅಲ್ಲಿ ಓಡ್ತಾನೆ, ಆ ಕಡೆ ಬರೋದ್ರಾಗ ಮುಂದೆ ಮುಂದೆ ಓಡ್ತಾನೆ ಸರ್. ಓಡ್ತಾ ಓಡ್ತಾ ಆ ಆ ಗೋಕಿನ ಒಳಗಡೆ ಗುಹೆ ಒಳಗೆ ಪ್ರವೇಶ ಮಾಡ್ತಾನೆ ಸರ್ ಅವ.
ಹಾಂ ಹಾಂ ಹಾಂ.
ಏನು ಸರ್, ಅಲ್ಲಿ ಒಳಗಡೆ ಹೋಗ್ತಾನೆ ಸರ್.
ಗೌಡ್ರಿಗೆ ಅಂಜಿ ಒಳಗೆ ಹೋಗ್ಬಿಡ್ತಾನೆ.
ಹಾಂ ರೀ.
ಒಳಗಡೆ ಹೋದ್ರೆ ಸಿದ್ಧ ಇಲ್ಲಿ ಯಾಕೆ ಹೋದ, ಸಿದ್ಧ ಇಲ್ಲಿ ಯಾಕೆ ಹೋದ ಅಂತಂದ್ರೆ ಗೌಡ್ರು ವಾಲಿಕರು ಎಲ್ಲಾರು ಸೇರಿ ಆ ಗುಹೆಗೆ ಬಾಯಿಗೆ ನಿಂತಿರ್ ನಿಲ್ತಾರೆ ಸರ್. ಅಲ್ಲಿ ನಿಂತು ಏನು ಮಾಡ್ತಾರೆ, ಅಲ್ಲಿ ಒಳಗಡೆ ನೋಡ್ತಾರೆ ಸರ, ಒಂದು ಹುಲಿಯ ಘರ್ಷಣೆ ಬರ್ತದೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಹುಲಿ ಘರ್ಷಣೆ ಆಗ್ತದೆ ಸರ್. ಅವಾಗ ಅದು ಏನು ಮಾಡಿಬಿಡ್ತಾನೆ ಸರ, ಹುಲಿ ರೂಪದಲ್ಲಿ ತಾಳಿ ಸಿದ್ದರಾಮೇಶ್ವರ ಏನಾಗ್ತಾನೆ ಸರ, ಆ ಕೆರೆ ಪಕ್ಕದಲ್ಲಿ ಏನು ಮಾಡ್ತಾನೆ, ನೆಲೆ ನಿಲ್ತಾನೆ ಸರ್. ಅವ ನೆಲ್ ನಿಲ್ತಾನೆ ಸರ.
ಇಲ್ಲಿ ಬಾಜು ಗುಡಿ ಅದಲ್ಲ ರೀ. ಹಾಂ ಹಾಂ ಹಾಂ.
ಅವ ಹುಲಿಗೆ ಇದು ಮಾಡಿದಾಗ ಗರ್ಜಿಸಿ ಹೊರಗೆ ಬರೋ ಮುಂದೆ ಅವ್ರ ಗೌಡ್ರು ಏನು ಮಾಡ್ತಾರೆ ಸರ, ಒಂದು ಖಡ್ಗದಿಂದ ಹೊಡಿತಾರೆ ಸರ್.
ಹ್ಞೂ ಹ್ಞೂ.
ಆ ಬಾಯಿಯಿಂದ ಬೆನಕ ಬೀಳುತ್ತೆ ಸರ್.
ಹ್ಞೂ ಹ್ಞೂ.
ಆ ಬೆನಕದ ಒಂದು ರೂಪನೇ ಇಟ್ಕೊಂಡು ಅಲ್ಲಿ ಒಂದು ಗುಡಿಯನ್ನು ಕಟ್ಟಿಸ್ತಾರೆ ಸರ್. ಎಲ್ಲೇ ಇಲ್ಲೇ ಈ ಎಲ್ಲೇ
ಪಕ್ಕದಾಗ.
ಪಕ್ಕದಲ್ಲಿ ಇದೆ, ಪಕ್ಕದಲ್ಲಿ
ಈಗ ಇದರ ಈ
ಹಿಂದಿನ ಮಂಗ್ಳ ರೀ.
ಹ್ಞೂ
ಗೋಕಿನ ಪಕ್ಕದಲ್ಲಿ.
ಹಾಂ.
ಗೋಕಿನ ಪಕ್ಕದಲ್ಲೇ ಒಂದು ಸಿದ್ದರಾಮೇಶ್ವರ ಗುಡಿ ಕಟ್ಟಿಸ್ತಾರೆ ಸರ್.
ಹಾಂ ರೀ.
ಅದ್ರ ಪಕ್ಕದಲ್ಲೇ ಒಂದು ಏನದ ಮಲ್ಲಿಕಾರ್ಜುನ ದೇವಾಲಯನೂ ಐತಿ ಸರ್. ಅದು ಪ್ರತಿ ವರ್ಷ ಇದು ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಮುಂದೆ ಏನಾಯ್ತು, ಅವ್ರ ಗೌ ಗೌಡ್ರ ಕನಸಿನಲ್ಲಿ ಬಂದ ನನ್ನ ಊರೊಳಗೆ ಬೇಡ, ಇಲ್ಲೇ ಊರೊಳಗೆ ಪ್ರತಿಷ್ಠಾಪನೆ ಮಾಡಿರಿ ಅಂದಮೇಲೆ ಮತ್ತು ಹದಿನೆಂಟನೇ ಶತಮಾನದೊಳಗೆ ಅದಾದಮೇಲೆ ಹತ್ತೊಂಬತ್ತು ಶತಮಾನಕ್ಕೆ ಈ ಕಡೆ ಅದು ಶಿಫ್ಟ್ ಹಾಂ, ಅದಕ್ಕೆ ಅದನ್ನ ಆ ಕಾಲುವೆ ನೀರು ಹೋಗ್ತದ ಸರ್, ಸಿದ್ದರಾಮ ಕಾವಲಿ ಅಂತ ಕರಿತೀವಿ ಸರ್.
ಊರೊಳಗೆ ಹಾಂ. ಹ್ಞೂ ಹ್ಞೂ.
ಮುಂದ ಅಲ್ಲೊಂದು ಗೋಪುರ ಸರ್ ಇತ್ತದು, ಅದು ದಬದಬಿ ಅಂತ ಶಬ್ದ.
ಹಾಂ ರೀ. ದಬದಬಿ.
ದಬದಬಿ ಅಂದ್ರ ಜಲಪಾತಗಳಲ್ಲಿ ಹೆಂಗ ನೀರು ಉಕ್ಕಿ ಬೀಳ್ತಿತ್ತಲ್ಲ, ಆ ರೀತಿಯಾಗಿ ನೀರು ಉಕ್ಕಿ ಬೀಳ್ತಿತ್ತು ಸರ್. ಅದು ಅದು ಅಲ್ಲಿ ಅದ ಸರ.
ಇನ್ನೊಂದು ಸೈಡ್ ಇದ್ದಲ್ಲ ರೀ. ಹಾಂ ಹಾಂ.
ಕಾಲುವೆ ಹತ್ತದ ಸರ, ನೀರು ಬಹಳಷ್ಟು ರಭಸಾಗಿ ಹರಿತದ ಸರ್.
ಹಾಂ.
ಅದು ನಮ್ಗೆ ರಾತ್ರಿ ವೇಳೆದಲ್ಲಿ ಇಡೀ ಇಡೀ ಊರಿಗೆ ಕೇಳ್ತೀವಿ ಸರ್, ದಬ್ಬ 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 ಅಂತ. ಅದಕ್ಕೆ ಅದು ಏನಂತಾರ, ದಬದಬಿ ದಬದಬಿ ಅಂತ ಕರೀತಾರೆ ಸರ್. ಅದು ಎಲ್ಲೇ ಅಲ್ಲೇ ಬಾಜುಕ್ ಒಂದಿದೆ ಸರ್.
ಹಾಂ. ಬಾಜು ಕವಲಿ. ಹಾಂ ಹಾಂ.
ಇನ್ನೊಂದು ಕಾಲು
ಈ ಹಾಂ ಇವೆರಡು ಕಾಲುವೆ ಏನದಾವ ಸರ, ನೀರಾವರಿ ಮಾಡ್ಕೊಂಡು ಅಲ್ಲಿ ಉಳಿದ ನೀರು ಏನದ ಸರ್ ಆ ಇದಕ್ಕೆ ಹೋಗ್ತದ್ರಿ, ಅಲ್ಲಿ ಕೃಷ್ಣಾ ನದಿ ಬ ಸೇರ್ತದ ಸರ್. ಎಷ್ಟು ಇದು ಏನದ ಕೆರೆ ವ್ಯಾಪ್ತಿಗೆ ಒಳಪಟ್ಟಂತ ಸರ್. ಮುಂದ ಅಲ್ಲಿ ಮಾಣಿಂಗೇಶ್ವರ ಅಂತ ಅದಾರ ಸರ್ ಅವ್ರು.
ಹ್ಞೂ.
ಬಹುಶಃ ಅವ್ರು ಮಾಣಿಂಗೇಶ್ವರ ಮಾಲಿಂಗ್ಪುರದ ಅಜ್ಜವ್ರ ಅಂತ ಏನೋ ಹೆಸರು ಕೇಳಿದ್ವಿ ಸರ್ ನಾವು, ಪಕ್ಕ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಅವರು ನೆಲೆಸಿದ್ರು ಅಥವಾ ಇಲ್ಲಿ ಬಂದು ಹೋದಂಥದ್ದು ಪ್ರತೀಕವಾಗಿ ಏನೋ ಇದು ಮಾಡ್ಯಾರ ಅಂತ ಒಂದು ಪ್ರತೀತಿ ಅದ ಸರ್. ಮತ್ತು ಇವ್ರು ಹೆಂಗದಾರ ಸರ, ಮಹಾಲಿಂಗೇಶ್ವರ ಮತ್ತು ಇಲ್ಲಿ ಲಾಡ್ಲೆ ಮಾಶಾಕ ಇವರೆಲ್ಲ ಸಮಕಾಲೀನವ್ರು ಸರ್ ಇವ್ರು.
ಹಾಂ ಹಾಂ.
ಅದಕ್ಕೆ ಏನ್ ಮಾಡ್ತಾರ, ಪ್ರತಿ ವರ್ಷ ಶ್ರಾವಣದಾಗ ಸರ್ ಇವ್ರಿಗೆ ನಂದಿಕೋಲ್ ಇರ್ತೈತಿ ಸರ್.
ಹಾಂ ರೀ.
ಇಲ್ಲಿ ಮಠದಿಂದ ನಂದಿಕೋಲ್ ಹೋಗ್ತೈತಿ ಸರ್ ಇಲ್ಲಿ.
ಹಾಂ ರೀ.
ಮತ್ತೆ ಇಲ್ಲೆಲ್ಲ ಪ್ರಸಾದ ಮಾಡಿಸ್ತಿದ್ರು ಸರ್. ಅದು ಗುರುವಾರ ದಿವಸನೇ ಮಾಡ್ತಿದ್ರು ಸರ್. ವಿಶೇಷ ಏನಂದ್ರ ರೀ, ಇವ್ರದ್ದು ಕಮಲ್ ಸಾಹೇಬ್ರದ್ದು ಒಂದೇ ದಿನ ನಾವು ಎಲ್ಲ ಅದನ್ನ ಹಬ್ಬ ಇದು ಆಚರಣೆ ಮಾಡ್ತೀವಿ ಸರ್ ಮಮದಾಪುರದಲ್ಲಿ ಮೊದಲ.
ಹ್ಞೂ ಹ್ಞೂ.
ಅವ್ರಿಗೆ ಅವ್ರಿಗೆ ಏನು ಕೊಡ್ಬೇಕು ಅದನ್ನು ಇದು ಮಾಡಿಸ್ತೀವಿ ಸರ್. ಇಲ್ಲಿ ಇದನ್ನ ಸಣ್ಣದೊಂದು ಜಾತ್ರೆ ಟೈಪ್ ಮಾಡ್ತಿದ್ರು ಸರ್. ನಾವೆಲ್ಲ ಅವಾಗಿದ್ದಾಗ ಎಲ್ಲ ಪ್ರಸಾದಕ್ಕೆ ಹೋಗ್ತಿದ್ವಿ ಸರ್. ಮತ್ತೆ
ಇನ್ನೂರಿಗೆ ನಡ್ಸ್ಕೊಂಡ್ ಬಂದಾರ್ರಿ ಅದನ್ನ.
ಹಾಂ ಹಾಂ ಹಾಂ.
ನಡ್ಸ್ಕೊತ ಬಂದಾರ ಸರ್, ಈಗ ನಡೀತದ ಸರ್.
ಹಾಂ.
ನಡೀತೈತ್ರಿ. ಅಂಬ್ಲಿ ಇದು ಮಾಡ್ತಾರೆ ಇಲ್ಲಿ, ಜೋಳದ ನುಚ್ಚ,
ಹ್ಞೂ ಹ್ಞೂ
ಸಾರ, ಜೋಳದ ನುಚ್ಚ ಮಾಡ್ತಾರೆ.
ಹಾಂ ಹಾಂ ಹಾಂ.
ಮಾಡ್ತಾರೆ ಸರ್. ಅದು ಪ್ರಸಾದ ಅದ. ಮತ್ತೆ ಈ ಕೆರೆಕ್ಕಿಂತ ಇದಕ್ಕಿಂತ ಮುಂಚೆ ಸರ್ ಕೆರೆ ಭಾಳಷ್ಟು ವಿಸ್ತಾರವಾಗಿತ್ತು ಸರ್ ಇದು.
ಹಾಂ ರೀ.
ಇದನ್ನ ಏನು ಮಾಡೋದು, ಬರೀ ನೀರು ನಿಲ್ಸೋದು ಅಥವಾ ಬ್ಯಾಸ್ಗೆ ಒಳಗೆ ಬಿಟ್ಟು ಬಿಡೋದು ಬೇಡ ಅಂತ ಹೇಳೋದು. ಊರಿನ ಎಲ್ಲರೂ ಗ್ರಾಮಸ್ಥರು ಕೂಡ ಏನು ಮಾಡ್ತಿದ್ರು ಸರ, ಬಡಬಗ್ರು ಇರಲಿ ಎಲ್ಲರಿಗೂ ಇರಲಿ, ಇದನ್ನ ಭೂಮಿಯನ್ನ ಉಂಬಳಿ ಕೊಡೋದು ಸರ್. ಒಂದೊಂದು ಪೀಕ್ ತೆಗೆಯೋದು.
ಹಾಂ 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 ಹಾಂ.
ಪಿತ್ತೋಳ ಕೊಡ್ತಿದ್ರಿ ಇದನ್ನ.
ಮಳೆ ನೀರು ನಿಂತು ಹೋದ್ಮೇಲೆ ಆ ಹಸಿ ಮೇಲೆನ ಒಂದೊಂದು ಪೀಕ್ ಬರ್ತಿತ್ತು ಸರ್.
ಬಿತ್ತುಗಳ.
ಅವಾಗ ಏನು ಮಾಡ್ತಿದ್ರು ಸರ್, ಪ್ಲಾಟ್ ಮಾಡಿ ಹರಾಜು ಮಾಡ್ತಿದ್ರು ಸರ್. ಎಲ್ಲರಿಗೂ ಒಂದು ಡಿವೈಡ್ ಡಿವೈಡ್ ಮಾಡಿ ಕೊಡ್ತಿದ್ರು ಸರ್ ಇಲ್ಲಿ.
ಹಾಂ ಹಾಂ.
ಅದರ ಉತ್ಪನ್ನದಲ್ಲಿ ಸ್ವಲ್ಪ ಏನು ಮಾಡ್ತಿದ್ರು, ಸರ್ಕಾರ ಕಟ್ತಿದ್ರು, ಉಳಿದಿದ್ದೆಲ್ಲ ಅವರೇ ಇದು ಮಾಡ್ಕೋತಿದ್ರು ಸರ್. ಈ ರೀತಿಯಾಗಿ ವ್ಯವಸ್ಥೆ ಕೆರೆ ಒಳಗೆ ಮೊದಲು ನಡೀತಿದೆ ಸರ್. ಅಂಥದ್ದು ಭಾಳಷ್ಟು ಒಂದು ಹೆಮ್ಮೆ ಪಡ್ತಕ್ಕಂಥದ್ದು ಸರ್. ಇದೆಲ್ಲ ಭಾಳಷ್ಟು ಅನುಕೂಲ ಐತೆ ಸರ್.
ಜನಕ್ಕೆ ಭಾಳ ಅನುಕೂಲ ಆಗೈತ್ರಿ.
ಸರಿ ಸರಿ.